ಅರ್ಥ ಆಯ್ತಾ? ಒಂಚೂರು ಸೇಯಲ್ಲ, ರೇಪ್ ನಿಂಕನೆ ಫರ್ನಿಚರ್ ಸೇಯಲ್ಲ. ನೀವು ಅದರಲ್ಲಿರೋದೆಲ್ಲ ಈಗ ಖಾಲಿ ಮಾಡ್ಕೊಂಡು ಹೋಗಿ. ಅರ್ಥ ಆಯ್ತಾ ನಿಮ್ಗೆ?
ಸರ್, ಆ ಕಡೆ ಒಂದು ರೂಮ್ ಅರೇಂಜ್ ಮಾಡಿದ್ದೇನೆ ಅವ್ರಿಗೆ ಆಲ್ರೆಡಿ.
ಅದರಲ್ಲಿ ಯಾರು ಯಾರ ಮನೆ ಓನರ್?
ರಮೇಶ್ ಅಂತ ಅವರಿಬ್ರು.
ಆ ಮನೆನಾಗಿರೋದನ್ನೆಲ್ಲ ಟೋಟಲ್ ಇದೆಲ್ಲ ಚಪ್ರ ಗಿಪ್ರ ಎಲ್ಲ ತೆಗ್ದು ಸೈಡ್ಗೆ ಹಾಕಿ ನಾಳೆಯಿಂದನೇ ಕೆಲಸ ಶುರು ಮಾಡು. ಏನು ಮೇಸ್ತ್ರಿ, ನಾಳೆಯಿಂದನೇ ಕೆಲಸ ಶುರು ಮಾಡು.
ಹಾಂ
ಏನು ಆ ಚಪ್ಪಡಿಗಳಿಗೆಲ್ಲಾದ್ರು ಆರ್ಡ್ರ್ ಕೊಟ್ಟು ಅದನ್ನೆಲ್ಲ ತೆಗ್ಸಿ ಆ ಮನೇಲಿ ನೀರು ಕುಡಿದು ಊರಲ್ಲಿ ನೀರು ಕುಡಿದು ಅವೆಲ್ಲ ಎಷ್ಟೋ ಮನೆಗಳಲ್ಲಿ ಈ ಥರ ಆಗುತ್ತಮ್ಮ. ಊರು ಬಿಟ್ಬಿಟ್ಟು ಮನೆ ಬಿಟ್ಬಿಟ್ಟು ಹೋಗ್ಬೇಕಂತಿದ್ದೆ ನಾನು. ನಿಮ್ಮ ಅಕ್ಕನ್ನೆಲ್ಲಾರು ಕಳಿಸ್ಬೇಕಂತಿದ್ಯಾ?
ಇಲ್ಲ ಸರ್, ಅಲ್ಲ ಹಂಗಂತಾರೆ ಹೊಸ ಮನೆಗೆ ಇರಬೇಕು, ಆ ಮನೆಗೆ ಇರಬಾರ್ದು.
ಹಂಗೇನಿಲ್ಲ, ಅವೆಲ್ಲ ಏನಾಗಲ್ಲ. ಅರ್ಥ ಆಯ್ತಾ? ಹೊಸ್ದಾಗಿ ಅದನ್ನೆಲ್ಲ ಕ್ಲೀನಾಗಿ ಎಲ್ಲ ರೆಡಿ ಮಾಡಿ, ಕ್ಲೀನಾಗಿ ಪ್ಲಾಸ್ಟಿಕ್ ಮಾಡಿ, ಕೆಳಗಡೆ ಫ್ಲೋರಿಂಗ್ ಹಾಕಿ, ಮೇಲೆ ಆ ಚಪ್ಪಡಿ ತೆಗೆದು ಎಲ್ಲ ಇದು ಮಾಡಿ ಕ್ಲೀನಾಗಿ ರೆಡಿ
ಬೇಡ, ಸುಮ್ಮನೆ
ಆಯ್ತು ಆಯ್ತು ಆಯ್ತು.
ಮಾಡಿಕೊಡ್ತೀವಿ. ಏನಪ್ಪ, ಕ್ಲೀನಾಗಿ ಮಾಡಿಕೊಡ್ಬೇಕು. ಅರ್ಥ ಆಯ್ತಾ?
ಹಾಂ ಹಾಂ ಆಯ್ತು.
ಏನು ನಾಳೆಯಿಂದನೇ ಕೆಲ್ಸಕ್ಕೆ ಬಿಡ್ಬೇಕು ನೀನು.
ಹಾಂ
ಎಲ್ಲ ಕ್ಲೀನ್ ಮಾಡಿ ಇದು ಮಾಡು. ಏನಮ್ಮ, ಎಷ್ಟು ದಿನ ಬೇಕು ಎಲ್ಲ ಕ್ಲೀನ್ ಮಾಡೋಕ್ಕೆ, ರೆಡಿ ಮಾಡೋಕ್ಕೆ?
ಹದಿನೈದು ದಿವಸ.
ಏನ್ಬಿಟ್ಟು ಹದಿನೈದು ದಿವಸ?
ಹಾಂ, ಮೇಲೆ ಚಪ್ಪಡಿ ಎತ್ತಕ್ಕ.
ಹ್ಞೂ, ಅದಂತ ಆಯ್ತಾ?
ಹಾಂ
ಅರ್ಥಮಾಯ್ತು ನಾಕಿ. ಹದಿನೈದು ದಿವಸ ಆಯ್ತು, ಹದಿನೈದು ದಿವಸನೇ ತಗೋ.
ಸರಿ, ಹೇಳ್ತೀವಿ.
ಅರ್ಥ ಆಯ್ತಾ? ಕಾಸು ಬಾಲಾಜಿ, ರಮೇಶ್ ಇವರೆಲ್ಲ ಇರ್ತಾರೆ, ಇವ್ರ ಕೈಲಿ ಕೊಟ್ಟಿರ್ತೀನಿ.
ಬಾಲಾಜಿ. ಹಾಂ ಆಯ್ತು. ಹ್ಞೂ
ಅರ್ಥ ಆಯ್ತಾ? ನಂದು ಇದೆತ್ಕೊಂಬಪ್ಪ. ಏನು
ಆ ಕಡೆ ಕರೆಕ್ಟ್ ಬಿಡು.
ಆ ರೋಣೂರು ಚಂದ್ರಿಗೆ ಹೇಳಿದ್ದೀನಿ, ನಂದು ಚೆಕ್ ಎತ್ಕೊಂಬ ಐವತ್ತು ಸಾವಿರ. ಕೆಲಸ ಶುರು ಮಾಡ್ಲಮ್ಮ ಅವರು. ಅರ್ಥ ಆಯ್ತಾ? ಅವು ಇವು ಅದು ಇದು ಕೇಳಕ್ ಹೋಗ್ಬೇಡಿ. ಮನೆಗಿರ್ಕೊಡ್ದು ಊರಾಗಿರ್ಕೊಡ್ದು ಅದು ಇದು ಅಂತ ಎಷ್ಟೋ ಮನೆಗಳಲ್ಲಿ ತೀರೋದು, ಎಲ್ಲಾರ ಮನೆಗಳಲ್ಲಿ ತೀರೋದು, ಮನೆಗಳಾಗ ಇರ್ತೀನಲ್ಲ ನಾವು.
ಅದೆಲ್ಲ ಬೇಡ ಸರ್ ಪಾಪ. ಹಾಂ ಹಾಂ
ಅರ್ಥ ಆಯ್ತಾ? ಬೆಂಕಿ ಅದು ನಾವು ಮಾಡಿರೋ ತಪ್ಪಿಲ್ಲ. ನಾವು ದೀಪ ಅಂಟಿಸಿದ್ರಿ, ಪಕ್ಕದಲ್ಲಿ ಅದು ಇದು ಇತ್ತು, ಅದ್ರ ಮೇಲೆ ಬಿದ್ದೈತೆ, ಅದು ಇದಾಗೈತೆ.
ಹೌದು ಹೌದು ಸರ್.
ಆ ದೀಪ ಹೋಗಿ ಅದ್ರ ಮೇಲೆ ಬಿದ್ದಿರೋದಲ್ಲ, ಅದ್ರ ಮೇಲೆ ಬೇರೆ ಬಿದ್ದಿರೋದು ಅಲ್ಲೇನಮ್ಮ?
ದೀಪ ಬಂದು ಹ್ಞೂ
ಅರ್ಥ ಆಯ್ತಾ? ದೇವರು ಮಾಲೆ ಹಾಕಿರೋದ್ರಿಂದ ಏನು ನಮ್ಮ ಬ್ಯಾಗಲ್ಲಿ ಐತೆ ನೋಡಿ, ಕರಗದಂಬ.
ಬ್ಯಾಗಲ್ಲಿ ಬ್ಯಾಗಲ್ಲಿ
ಏನಮ್ಮ, ನನ್ನ ನೀವು ದೇವ್ರು ನೀವು ಮಾಲೆ ಹಾಕಿದ್ರಿಂದ, ದೇವ್ರು ನಿಮ್ ಪರವಾಗಿರೋದ್ರಿಂದ ನೀವು ಸೇಫರ್ ಸೈಡ್ ಆಗಿದ್ದೀರಿ. ಅರ್ಥ ಆಯ್ತಾ?
సార్ ఎలా ఉండేవాళ్ళు వచ్చిండ్రు అంటే నీకు మంచిది అయితే దేవుడు.
ಅರ್ಥ ಆಯ್ತಾ? ನೀವು ಮನೆ ಒಳಗಡೆನೆ ಇದ್ರಿ ಅಂತ ಇಟ್ಕೊಳ್ರಿ.
ಮುಂದೆ ಇದೆ.
ಅರ್ಥ ಆಯ್ತಾ? ನೀವು ಮನೆನಾಗಿದ್ರಿ ಅಂತ ಇಟ್ಕೊಳ್ರಿ, ಅವಾಗ ಏನಾಗ್ತೈತೆ ಆಯ್ತಾ? ದೇವರು
ಕಾಪಾಡಿ.
ಕಾಪಾಡೆ. ಅರ್ಥ ಆಯ್ತಮ್ಮ? ಮನೆ ಖಾಲಿ ಮಾಡ್ಬೇಕು, ಊರ್ ಬಿಟ್ಟು ಹೋಗ್ಬೇಕು, ಅವು ಇವು ಅದೆಲ್ಲ ಏನು ಅವನ್ನೆಲ್ಲ ಇದು ಮಾಡ್ತಾರೆ.
ಒಳ್ಳೆ ಎಲ್ಲ ರೆಡಿ ಆದ್ಮೇಲೆ ಒಳ್ಳೆ ಪೂಜೆ ಮಾಡಿಸ್ಬಿಡಮ್ಮ ಮನೆ.
ಎಲ್ಲ ರೆಡಿ ಆದ್ಮೇಲೆ ಕ್ಲೀನಾಗಿ ಪೂಜೆ ಮಾಡಿ, ಕ್ಲೀನಾಗಿ ಇದು ಮಾಡಿ, ಆಮೇಲೆ ಹೋಗ್ಬಾ ದೇವಸ್ಥಾನ. ಅರ್ಥ ಆಯ್ತಮ್ಮ? ಇವ್ರ ಜೊತೆ ಇವ್ರೇನ್ ಕೆಲಸ ಮಾಡ್ತಾರೆ, ನೀವು ಸಪೋರ್ಟ್ ಕೊಡ್ಬೇಕು. ಕೊಡ್ತೀರಾ?
ಕೊಡ್ತೀವಿ ಸರ್.
ನಿಮ್ಮ ಅಕ್ಕನ್ನೆಲ್ಲಾರು ಕಳ್ಸ್ಬೇಕಂತಿದ್ದ ಏನಿಲ್ಲಲ್ಲ?
ಹಾಂ, ಬೇಡ ಬೇಡ ಪಾಪ.
ಇಲ್ಲ ಇಲ್ಲ, ಆಯಮ್ಗೆ ಸರ್.
ಚೆನ್ನಾಗಿರ್ಬೇಕು ಅಂತ ಆಯಮ್ಮನ ಆಸೆ ಅಷ್ಟೇ.
ಚೆನ್ನಾಗಿರ್ಬೇಕು ಎಲ್ಲಾರನು. ಇದನ್ನೆಲ್ಲ ಎತ್ತಿ ಕ್ಲೀನಾಗಿ ಮೇಲೆ ಹಂಗೆ ನೀವಿಬ್ರು ಇದ್ದೀರಲ್ಲ, ಈ ಮನೇಲೊಬ್ರು ಆ ಮನೇಲೊಬ್ರು, ಇವನ್ನೆಲ್ಲ ಎತ್ತು ಏನೋ ಕೂಸಾಗಿ ಹಾಕೊಂಡು ಶೀಟ್ ಹಾಕ್ಕೊಡ್ರಿ ಇದನ್ನು. ಅರ್ಥ ಆಯ್ತಮ್ಮ? ನಾವು ಅದನ್ನು ಫಿನಿಶ್ ಮಾಡ್ಕೊಡ್ತೀವಿ.
ಆಯ್ತು.
ಏನ ತಗೊಂಬಂದೇನಾ?
ತಗೊಂಬರ್ತಾರೆ.
ಆಯ್ತಾ? ಲೇಟ್ చేయకూడదు.
లేదులేండి సార్.
ఏం పని చేస్తా ఉంటారు మీరు?
చూಡ.
ಕಂಬಿ ಕೆಲ್ಸಕ್ಕೆ ಹೋಗ್ತಾರೆ. ನನ್ನ ಹಸು ಇದೆ.
వ్యవసాయ బాబా. ಕೂಲಿ ಕೆಲಸನೂ ಸರ್ ಮಾಡೋದು ಕೆಲಸ.
ఎక్కడా?
ಬಾಲಾಜಿ.
నేను ಬರೋದು ಲೇಟ್ ಆದ್ರೂ ಪರವಾಗಿಲ್ಲ. ಹಾ, ನೀನ್ ಬರೋದು ಲೇಟ್ ಆದ್ರೂ ಪರವಾಗಿಲ್ಲ. ಇವ್ರಿಗೆ ಬೆಳಗ್ಗೆ ಒಂದು ದೊಡ್ಡ ಲಾರಿಯಲ್ಲಿ ಒಂದು ಲೋಡು ಇದು ಮರಳು ಹೊಡ್ಸ್ಕೊಟ್ಬಿಡು. ಏನು ಎಮ್ ಸ್ಯಾಂಡ್. ಹಾ, ಬೆಳಗ್ಗೆ ಇಲ್ಲಿರ್ಬೇಕು ಮರಳು. ಹಾ, ಓಕೆ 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 ಓಕೆ
licence
okay.
ನಾಳೆ
ఇది ఈ మేస్త్రికి ఇచ్చేయాల మీరే, అర్థమైనా? ఆయన కాసులు డ్రా చేసుకొని పని షురు చేసేయండి. అర్థమైనా? ఇస్తారా? ఇంటి ఫిల్లింగ్స్ కావాలన్నా వేరే ఏం కావాలన్నా? ఇంటి ఫినిష్ కావాలన్నా అచ్చే తానే వానికి ఇచ్చేయండి, వాని పని షురు చేయండి.
ಮನೆ ಫಿನಿಶ್ ಆಗ್ಬೇಕು.
అర్థమైనా?
దేవుని ಕಡೆ
ಇರ್ಲಿ. ಅವ್ರು ಕೊಟ್ಟು ಅವ್ರ ಕೆಲಸ ನಾಳೆಯಿಂದ ಶುರು ಮಾಡ್ಬೇಕು. ನಿಮ್ಮ ಮನೆ ಹೆಂಗ್ ಮಾಡ್ತೀಯೋ ಹಂಗೆ
ಹಂಗೆ ಮಾಡ್ತೀನಿ
ಫೋಟೋ తీసుకోవాలంటున్నారు.
ಇರ್ಬೇಕು ಮನೆ. ಅರ್ಥ ಆಯ್ತಾ?
ಹ್ಞೂ ಸರ್.
ಇನ್ನ ಸಣ್ಣ ಪುಟ್ಟ ಇದ್ರೆ ಹೇಳು, ಇದು ಮಾಡ್ತೀರಿ. ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಆಗಿರ್ಬೇಕು.
ಪಾಪ ಕರೀತಾ ಇದಾರೆ.
ಮಾಡ್ಕೊಡ್ತೀಯಾ?
ಹ್ಞೂ, చేస్తాను సార్.
ಏಮೇ చేసియాల.
ಫೋಟೋ.
నీళ్ళు ಅಂತ ಅನ್ಕೊನೆ తాడుబుట్టాన్ని చేసుకొని చేసేయాలి.
ದೂರ ಇದ್ದೀನಿ ಹೇಳು. ಊರ್ ಮನುಷ್ಯ ಅಲ್ಲ ಆಯ್ತು.
ఊరు మనిషి చేసేయాలి.
ನಮ್ಮೂರಲ್ಲಿ ಮೇಯ್ತಾರೆ ನಮ್ಮೂರಲ್ಲಿ.
అట్లా చేసే డ్రా చేసే ఏ ఇడమ్మా వస్తాను.
ಬಾ ನೀನು.
అది ఏం రెండు లక్షలు అవుతుందో అది మేమే ఇస్తాం కాసు. షురు చేసేస్తే నీ దగ్గర కాసు వస్తా ఉంటుంది.
ತಗೊಳ್ಳಿ.